ಚಾಲನೆ ನೀಡಿದ್ದೀರಾ?
ಓಕೆ. ಇವತ್ತು ಮಾದಪ್ಪನಹಳ್ಳಿ ಗ್ರಾಮದಲ್ಲಿ ನಾವು ಸುಮಾರು ಒಂದು ಹನ್ನೊಂದು ಎಕರೆ ವ್ಯಾಪ್ತಿಯ ಕೆರೆಯನ್ನು ಕ್ಷೇತ್ರದ ಮುಖಾಂತರ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಮತ್ತು ಊರವರ ಗ್ರಾಮಸ್ಥರ ಸಹಕಾರದೊಂದಿಗೆ ಮತ್ತು ಕೆರೆ ಸಮಿತಿಯವರ ಸಹಕಾರದೊಂದಿಗೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಕೆರೆ ಹೂಳೆತ್ತುವಂಥ ಕಾರ್ಯಕ್ರಮವನ್ನು. ಇವತ್ತು ಮನುಷ್ಯನಿಗೆ ಅತಿ ಅವಶ್ಯಕವಾಗಿ ಬೇಕಾದದ್ದು ನೀರು. ಈ ನೀರು ಇಲ್ಲ ಅಂತ ಹೇಳಿದರೆ ಮನುಷ್ಯನಿಗೆ ಜೀವನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಬ್ಯಾಂಗ್ಳೂರು ವ್ಯಾಪ್ತಿಯ ಪ್ರದೇಶದಲ್ಲಿ ಯಾವುದೇ ನದಿಗಳಿಲ್ಲ. ಇಂತಹ ಪ್ರದೇಶಗಳಲ್ಲಿ ಕೆರೆಗಳನ್ನು ಹೂಳೆತ್ತುವಂಥದ್ದು ಬಹಳಷ್ಟು ಅನಿವಾರ್ಯ ಆಗಿದೆ. ನೀರಿನ ಅಭಾವದಿಂದಾಗಿ ಬಹಳಷ್ಟು ಕಡೆಯಲ್ಲಿ ಸಮಸ್ಯೆಯನ್ನು ಎದುರಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸಣ್ಣ ಮಳೆ ಬಂದರೂ ಕೂಡ ಇವತ್ತು ಇಲ್ಲಿ ನೀರನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯವಾಗದಂಥ ಪರಿಸ್ಥಿತಿಗೆ ಕೃತಕ ನೆರೆಗಳು ಬರುವಂಥ ಪರಿಸ್ಥಿತಿಯನ್ನು ನಾವು ಕಂಡು ಇವತ್ತು ಪೂಜ್ಯರು ಇವರ ಒಂದು ನೇತೃತ್ವದಲ್ಲಿ ಸುಮಾರು ಎಂಟುನೂರಕ್ಕೂ ಮಿಕ್ಕಿ ಕೆರೆಗಳನ್ನು ನಾವು ರಾಜ್ಯಾದ್ಯಂತ ಹೂಳೆತ್ತುವಂಥ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ಇನ್ನೂರು ಕೋಟಿಗೂ ಅಧಿಕ ಅನುದಾನಗಳನ್ನು ನೀಡುವುದರ ಮುಖಾಂತರ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಒಂದು ಕೆರೆಗಳ ಕ್ರಾಂತಿಯನ್ನು ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದೆ. ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸುಮಾರು ಐವತ್ತೆರಡು ಕೆರೆಗಳು ನಾವು ಈಗಾಗಲೇ ಹೂಳೆತ್ತುವಂಥ ಕೆಲಸವನ್ನು ಮಾಡಿದ್ದೇವೆ. ಸುಮಾರು ಒಂದು ಹತ್ ಹತ್ತು ಹನ್ನೆರಡು ಕೋಟಿ ರೂಪಾಯಿ ಅನುದಾನಗಳನ್ನು ಇವತ್ತು ಕೆರೆ ಅಭಿವೃದ್ಧಿಗೋಸ್ಕರ ಇವತ್ತು ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನಮ್ಮ ಯಲಹಂಕ ತಾಲೂಕಿನಲ್ಲಿ ಇವತ್ತು ನಾವು ಸುಮಾರು ಒಂದು ನಾಲ್ಕನೇ ಕೆರೆಗಳನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದು ಬಹಳಷ್ಟು ಸುಂದರವಾಗಿ ನಿರ್ಮಾಣ ಮಾಡಬೇಕನ್ನುವಂಥ ನಮ್ಮ ನಿರೀಕ್ಷೆ ಇದೆ. ಇವತ್ತಿನಿಂದ ನಾವು ಅದನ್ನು ಚಾಲನೆ ಕೊಟ್ಟಿದ್ದೇವೆ. ಈ ಕೆರೆಗಳನ್ನು ಹೂಳೆತ್ತುವುದರ ಮುಖಾಂತರ ನಾವು ಒಂದು ಚೆನ್ನಾಗಿ ಅದನ್ನು ನಿರ್ವಹಣೆ ಮಾಡಿಕೊಂಡು ಗ್ರಾಮಸ್ಥರಿಗೆ ಮತ್ತು ಪಂಚಾಯತಿಗೆ ಹಸ್ತಾಂತರ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಮತ್ತು ಪಂಚಾಯತಿಗಳನ್ನು ಅದರ ಸ್ವಚ್ಛತೆಯನ್ನು ಕಾಪಾಡುವಂಥದ್ದು ಮತ್ತು ಆ ನೀರಿನ ನೈರ್ಮಲ್ಯ ಆಗದಾಗೆ ಕಾಪಾಡುವಂಥದ್ದು, ನೀರನ್ನು ಉಳಿಸಿಕೊಳ್ಳುವಂಥದ್ದು, ಮುಂದಿನ ಪೀಳಿಗೆಗಳಿಗೆ ನಾವು ನೀರನ್ನು ಕೊಡುವಂಥ ಕೆಲಸಗಳನ್ನು ಇವತ್ತು ಈ ಕೆರೆಗಳ ಮುಖಾಂತರ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಾವು ನಮ್ಮಲ್ಲಿ ಸಂಸ್ಥೆಯ ಮುಖಾಂತರ ಏನು ಸಾಧ್ಯವಾಗಿದೆ ಅಷ್ಟು ಕೆಲಸಗಳನ್ನು ನಾವು ಸಂಸ್ಥೆ ಮುಖಾಂತರ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಆಯ್ತು ಸರ್, ತಮ್ಮ ತಮ್ಮ ಹೆಸರು ಸರ್?
ನನ್ನ ಹೆಸರು ಉಮರಬ್ಬ ಅಂತ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೇನೆ.
Right sir, thank you sir.
Thank you sir.
Thank you. ಅಲ್ಲಲ್ಲ, ಯಾವುದಕ್ಕೆ ಬಜೆಟ್ ಹಾಕಿದ್ರಿ? ಈಗ ನಮ್ದು ಹೂಳೆತ್ತದೆಲ್ಲ ನಾವು ಮಾಡಿಕೊಡ್ತೇವಲ್ಲ.
ಆ ಟ್ರ್ಯಾಕ್ಟರ್ ಬೇಕಲ್ಲ ಸರ್, ಟ್ರ್ಯಾಕ್ಟರ್ಗೆಲ್ಲ
ಹ್ಞೂ,
ಸರ್, ಈಗ
ಪಂಚಾಯತಿಯಿಂದ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವರು ಬೇರೆ ಟ್ರ್ಯಾಕ್ ಮಾಡಲಿಕ್ಕೆ ಎಲ್ಲ ಅಲ್ಲಿ ಇದಿದೆ, ಅದಕ್ಕೆ ಅವರು ಇದ್ದ ತೆಗೆದ ಮಣ್ಣನ್ನೇ ಅಲ್ಲಿಗೆನೆ ಹಾಕಿ
ಹಾಕಿ
ಹ್ಞೂ
ಆ, ಇದು ಮಾಡುವಂತ ಪ್ಲಾನಿಂಗ್ ಹಾಕಿದ್ದಾರೆ. ಅಲ್ಲಿ ಕಮಿಟಿಯಲ್ಲಿ ಆಗಿದೆ.
ಹಾಂ ಹಾಂ
ನೋಡಿ ಸರ್, ಇಲ್ಲಿ
ಅಲ್ಲಿ ಕೆಳಗಡೆ ಅಲ್ಲಿವರೆಗೂ ಇದೆಲ್ಲ ಪೂರ್ತಿ ಇದೆಲ್ಲ.
ಹೌದು.
ಸರ್ ನಮ್ಮ ಹುಡುಗರು ಅಲ್ಲಿ ನಿಂತಿದ್ದಾರಲ್ವಾ, ಅಲ್ಲಿ ಗಂಟನೂ ಕೆರೆ ಅಲ್ಲಿ ಬೌಂಡ್ರಿ ಮಾಡಿಸಿದ್ದೀರಿ. ಈ ರೋಡ್ ಹಿಂಗೆ ಕಂಟಿನ್ಯೂ ಕೊಡ್ತೀವಿ ಸರ್. ತೋಟ
ಹೀಗೆ ಸುತ್ತಕ್ಕೆ ಮಣ್ಣು
ಬನ್ನಿ, ಪರವಾಗಿಲ್ಲ.
ಸುತ್ತು ನಲವತ್ತಡಿ ರೋಡು ಸರ್.
ಹಾಕಿ ಇದು ಮಾಡ್ತೇವೆ. ಹಾಗಾದ್ರೆ ಫಸ್ಟಿಗೆ ಇಲ್ಲಿ ಮಣ್ಣು ಹಾಕ್ಲಿಕ್ಕೆ ಬೇಕು, ಮತ್ತೆ ಹೊರಗಡೆ ಮತ್ತೆ ಬೇಕಿದ್ರೆ ಮಾತ್ರ ಕಳಿಸಿದ್ರೆ ಆಯ್ತು
ಹೌದು ಸರ್, ಮಣ್ಣೆಲ್ಲ ಫುಲ್ ನಮ್ಮ ರೋಡಿಗೆ ಬೇಕು ಸರ್ ಇವಾಗ. ಹಾಂ,
ಹೌದೌದು.
ರೈತರಿಗೆ.
ರೋಡ್ಗೆ ಫುಲ್ ಮಣ್ಣು ಪ್ರಾಮುಖ್ಯತೆ ಫಸ್ಟು, ಆಮೇಲೆ ಉಳಿದ್ರೆ ರೈತರು ಕೊಡೋದು ಅಂತ.
ಹ್ಮ್.